ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು Shashikumar, B S C biotechnology. ನಾವಿವತ್ತು ತಮಿಳ್ನಾಡಲ್ಲಿ ಹೊಸೂರು ತಾಲೂಕು ತಳಿ ಗ್ರಾಮದಲ್ಲಿದ್ದೀವಿ, ಸರಿನಾ? ಇಲ್ಲಿಗೆ ಸರಿಸುಮಾರು ಎರಡು ಎಕರೆಗೆ ತೈವಾನ್ ಲೈಟ್ ಪಿಂಕ್ ಕೊಟ್ಟಿದ್ವಿ. ನೋಡಿ, ಇದೊಂದು ಪ್ಲಾಟು, ಜೊತೆಗೆ ಅದೊಂದು ಪ್ಲಾಟು ಮೇಲ್ಗಡೆ ಕಾಣ್ತಾ ಇದೆ, ಝೂಮ್ ಮಾಡ್ತೀನಿ ನೋಡಿ, ಅಲ್ಲೂ ಕೂಡ ಕೊಟ್ಟಿದ್ದೀವಿ. ಸೊ ಎಕ್ಸಲೆಂಟಾಗಿ ಬಂದಿದೆ ಗಿಡಗಳು. ಸೊ ಇವ್ರಿಗೆ ಇದು ಆಲ್ಮೋಸ್ಟ್ ನಾಲ್ಕು ತಿಂಗಳು ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಸೊ ಜನವರಿನಲ್ಲಿ ನಾಟಿ ಮಾಡಿರ್ತಕ್ಕಂಥ ಗಿಡ. ಸೊ ಇದಕ್ಕೆ ಪ್ರೂನಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡೋಕ್ಕೆ ಅಂತ ಬಂದಿದ್ದೀನಿ, ಸರಿನಾ? ಸರ್ ಬನ್ನಿ, ಕಟ್ ಮಾಡಿ ಬನ್ನಿ, ತೋರಿಸಿ. ನಾನು ಹೇಳ್ದಂಗೆ ಹೇಳ್ದಂಗೆ ಕಟ್ ಮಾಡಿ, ನೀವೇ ಮಾಡಿ, ನಮ್ಮದೇನಿಲ್ಲ.
ಒಂದು ಹೊಸ ಕತ್ರಿ ತಗೊಂಬಂದು ಕಟ್ ಮಾಡಿ.
ಹಾಂ, ಹೊಸ ಇಲ್ಲಿ ಇವಾಗ ಒಂದು ಟ್ರಯಲಾಗಿ ಕಟ್ ಮಾಡಿ ನಾನು ಹೇಳ್ದಂಗೆ. ಈ ಕೆಳಗಡೆ ಇರೋ ಬ್ರಾಂಚಸ್ ಎಲ್ಲ ಕಟ್ ಮಾಡೋಕ್ಕೆ ಹೇಳ್ತೀನಿ. ಫುಲ್ ಕೆಳಗಡೆ ಬಂದಿರೋ, ಕೆಳಗಡೆ ಇರೋ ಫಸ್ಟ್ ಕೆಳಗಡೆ ಇರೋ ಕಟ್ ಮಾಡಿರಿ.
ಈ ಕೆಳಗಡೆ ಫುಲ್ಲು
ಹ್ಞೂ, ಹಂಗೆ
ಇನ್ನು ಒದ್ದ ಹೊಡಿಬೇಕಾ, ಇಷ್ಟಿಷ್ಟು ಬಿಡ್ಬೇಕಣ್ಣ?
ಎರಡು ಬ್ರಾಂಚ್ ಬಂದ್ಬಿಟ್ಟಿದೆ.
ಹ್ಞೂ
ಇಲ್ಲಿ ಎರಡು ಬ್ರಾಂಚ್ ಇಲ್ಲಿ, ಆ ಕಡೆ ಎಲ್ಲ ಕಟ್ ಮಾಡಿ, ಸಣ್ಣ ಸಣ್ಣವೆಲ್ಲ. ಹ್ಞೂ, ಅವೆಲ್ಲ ಕಟ್ ಮಾಡಿ. ಆ ಸೈಡ್ ಇದೆ ನೋಡಿ. ಈ ಥರ ಡಬಲ್ ಬಂದಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ನೋಡಿ ಸರ್, ಇವ್ರು ನೀಟಾಗಿ ದಾರ ಕಟ್ಟಿದಾರಲ್ಲ, ಸೈಡ್ಗೆ ಹೋಗಿಲ್ಲ, ನೀಟಾಗಿ ಸ್ಟ್ರೈಟ್ ಬಂದಿದೆ, ಸರಿನಾ?
ಹೌದು, ಸ್ಟ್ರೈಟ್ ಬಂದಿದೆ.
ನೋಡಿ ಸರ್, ಈಗ ತುದಿಲಿ ನೋಡಿ, ಇದು ಬಲ್ತಿದೆ ಗಿಡ.
ಕಡ್ಡಿಗೆ ನೀಟಾಗಿ ಕಟ್ಟಿ ದಾರ ಕಟ್ಟವ್ರೆ.
ಇದರಲ್ಲಿ ಏನಾಗುತ್ತೆ ಗೊತ್ತಾ, ಈ ಜಾಗ ಇದೆಯಲ್ಲ, ಈ ಜಾಗ ಈ ಜಾಗ ನೋಡಿಕೊಂಡು ಈ ಜಾಗದಿಂದ ಮುಂದೆ ಇಲ್ಲಿ ಕಟ್ ಮಾಡ್ಬೇಕು ನೀವು.
ಹ್ಞೂ ಹ್ಞೂ
ಎಲ್ಲ ಗಿಡದಲ್ಲೂ ಅಷ್ಟೇ.
ನೋಡಿ ಈ ಥರ.
ಇಲ್ಲ ಫುಲ್ ಉದ್ದ ಬರಲಿ, ಈ ಗಿಡ ಉದ್ದ ಬಂದೈತೆ, ಕೆಲವೊಂದು ಗಿಡದಲ್ಲಿ ಉದ್ದ ಬಂದಿರಲ್ಲ ಅಂದ್ಕೊಳ್ಳಿ, ಉದ್ದ ಬರೋವರೆಗೂ ವೆಯ್ಟ್ ಮಾಡಿ.
ಹ್ಞೂ ಹ್ಞೂ ಈಗ ಉದ್ದ ಬಂದಿರೋ ಮಾತ್ರ ಕಟ್ ಮಾಡಿ.
ಸೊ ಅಲ್ಲಿ ಈಗ ಕಟ್ ಮಾಡಿ ಅಲ್ಲಿಗೆ. ಎಲ್ಲಿ ಹೇಳಿ, ಅದು ಕಪ್ಪಗಿರೋ ಜಾಗ ಬಿಟ್ಟು ಮುಂದೆಗಡೆ ವೈಟ್ ಸ್ಟಾರ್ಟ್ ಆಗುತ್ತಲ್ಲ, ಕಟ್ ಮಾಡಿ, ಅಲ್ಲಿ ಕಟ್ ಮಾಡಿ, ಕೆಳಗೆ ಕಟ್ ಮಾಡಿ, ಅಲ್ಲಿಗೆ.
ಇಲ್ಲಿಗಣ್ಣ? ಹಾಂ ನೋಡಿ, ಇಲ್ಲ ಇಲ್ಲ,
ಹಾಂ, ಅಲ್ಲಿ ಕಟ್ ಮಾಡಿ, ಕಟ್ ಮಾಡಿ. ಹ್ಞೂ, ಆ ಥರ ಎಲ್ಲ ಗಿಡನೂ, ಹಾಂ ಎಲ್ಲ ಗಿಡನೂ ಅಷ್ಟೇ.
ಇದು ಇಲ್ಲಿಗ
ಉದ್ದ ಹಾಂ ಕಟ್ ಮಾಡಿ, ಉದ್ದ ಬಂದಿದೆಯಲ್ಲ ಕಟ್ ಮಾಡಿ. ಕೆಳಗಡೆದು ಕಟ್ ಮಾಡಿ, ಕೆಳಗಡೆದು ಪೂರ್ತಿ ತೆಗೆದೇ ಬಿಡಿ, ಹೇಳ್ತೀನಿ ಅದು
ಇಲ್ಲಿಗೆ ತೆಗಿಬೇಕಣ್ಣ,
ತೆಗೆದ್ಬಿಡಿ ತೆಗೆದ್ಬಿಡಿ ಅದನ್ನು. ಹ್ಞೂ, ಸೊ ಈ ರೀತಿ ಛತ್ರಿ ಆಕಾರ ಇದನ್ನು ತೆಗೀರಿ, ಇದರಲ್ಲೂ ತೆಗೀರಿ. ನಾವು ಮಾಡೋದು ತೋರ್ಸೋಕ್ಕಿಂತ ನಿಮ್ಮ ಕೈಲಿ ಮಾಡ್ಸೋದು ಒಳ್ಳೇದು.
ಇಲ್ಲಿ ತೆಗಿಬೇಕಾ ಅದಕ್ಕೆ?
ಹಾಂ, ಅಲ್ಲ ಅಲ್ಲಿಗೆ ತೆಗೀರಿ, ಅಲ್ಲಿಗೆ ತೆಗೀರಿ. ತಿರ್ಗಾ ಅಲ್ಲಿಂದ ತಿರ್ಗಾ ಹೊಸ ಬ್ರಾಂಚಸ್ ಓಪನ್ ಆಗುತ್ತೆ ನಿಮಗೆ. ಅದು ದೊಡ್ಡದು ತೆಗೀರಿ, ದೊಡ್ಡದ್ರಲ್ಲಿ ಹೂವು ಪಿಂದೆ ತಲೆ ಕೆಡಿಸ್ಕೋಬೇಡಿ, ಇಷ್ಟುದ್ದ ಬೆಳೆಸಿದ್ದೀವಿ ಅಂತ.
ಇಲ್ಲ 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 ಇಲ್ಲ.
ಈಗ ಹಿಂಗೆ ಕಟ್ ಮಾಡಿದ್ದೀವಾ, ನೆಕ್ಸ್ಟ್ ಬರೋದ್ರೊಳಗೆ ಇದಕ್ಕಿಂತ ಸೂಪರಾಗಿ ಬರುತ್ತೆ.
ಹಾಂ
ಅವ್ರಿಗೆ ಗೊತ್ತು ಕೇಳಿ, ಎಷ್ಟು ಕಟ್ ಮಾಡ್ಸಿರೋ ಅಷ್ಟು ಚೆನ್ನಾಗಿ ಬರುತ್ತೆ ಗಿಡ, ಸರಿನಾ?
ಹ್ಞೂ
ಎಷ್ಟು ಗಿಡ ತೊಗೊಂಡಿದ್ರಣ್ಣ? ಕ್ಯಾಮ್ರಾ ಫೇಸ್ ಮಾಡಿ, ಏನಾಗಲ್ಲ.
ನಾವು ನಾವೊಂದು ಸಾವಿರ ಗಿಡ ತಗೊಂಡ್ವಿ.
ಎಷ್ಟು ಸಾವಿರ ಗಿಡ ತೊಗೊಂಡಿದ್ರಿ? ಎಷ್ಟು ದಿನ ಆಯಿತು ತೊಗೊಂಡು?
ಹ್ಞೂ ತಗೊಂಡು ಏನೋ ಒಂದು ನಾಲ್ಕು ತಿಂಗಳು.
ನಾಲ್ಕೈದು ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ, ಸರಿನಾ?
ಹಾಂ, ನಾಲ್ಕು ತಿಂಗಳು.
ಯಾವ ಇದು?
ಇದು ಗುಮ್ಮಳ,
ಗುಮ್ಮಾಳ ಅಂತಾನೆ. ಯಾವುದು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಬರುತ್ತೆ?
ಈ ತಳಿ ತಾಲೂಕು, ದಗಣಿಕೋಟೆ ಡಿಸ್ಟ್ರಿಕ್ಟ್.
ಡೆಂಗನಕೋಟೆ ಬರುತ್ತಾ ಇದು, ಸರಿನಾ?
ಹ್ಞೂ
ಇದು ಎಷ್ಟು ಗಿಡದಲ್ಲಿ ಎಷ್ಟು ಗಿಡ ಹೋಗಿದ್ದಾವೆ, ಎಷ್ಟು ಗಿಡ ಇದ್ದಾವೆ ನಿಮ್ಮಲ್ಲಿ?
ಒಂದು ಗಿಡ ಕೂಡ ಹೋಗಲಿಲ್ಲ.
ಒಂದು ಗಿಡ ಕೂಡ ಹೋಗಿಲ್ವಾ? ಹ್ಞೂ ಹ್ಞೂ ಏನೇನು ಕೊಡ್ತಾಯಿದ್ದೀರಾ ಗಿಡಕ್ಕೆ ಇವಾಗ?
ಗಿಡಕ್ಕೆ ನೀವು ಕೊಡೋದೇ ಎಲ್ಲ ಕೊಡ್ತಾ ಇದ್ದೀರಿ ನೀವು. ಹೆಂಗೆ ಹೇಳ್ತಾ ಇದ್ದೀರಿ?
ಹಾಂ, ಸೀವೀಡ್ ಎಕ್ಸ್ಟ್ರಾಕ್ಟು, ಸ್ಪ್ರೇಗಳು ಏನೇನು ಹೇಳ್ತಿದ್ದೀರಾ ಎಲ್ಲ ಮಾಡ್ತಿದ್ದೀರಾ. ಫಸ್ಟ್ ಇದಕ್ಕೆ ನಾವು ಒಂದ್ಸಲಿ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಹೆಂಗಿತ್ತು ತೋಟ ಇದು?
ಊತದ ನಾರು ಊತಂಗೆ ಇತ್ತು.
ಹಾಂ, ಒಂದು ತಿಂಗಳ ಒಂದೂವರೆ ತಿಂಗಳಾದ್ಮೇಲೆ ಬಂದಿದ್ದೆ, ಏನೂ ಡೆವಲಪ್ಮೆಂಟ್ ಆಗಿರಲಿಲ್ಲ.
ಹ್ಞೂ
ಅದಾದಮೇಲೆ ಬಂದು ಎಲ್ಲ ಕುತ್ಕೊಂಡು ನಿಮಗೆ ಪ್ರತಿಯೊಂದು ಬರ್ಕೊಟ್ಟು ಹೇಳ್ಕೊಟ್ಟು ಹೋದೆ, ಎಲ್ಲ ನಾನೇ ಕೊಟ್ಟು ಹೋದೆ ಏನೇನು ಮಾಡಬೇಕು ಅಂತ.
ನೀವೇ ಕೊಟ್ಬಿಟ್ಟು ಹೋದ್ರಿ ಅದನ್ನೇ.
ಅದಾದಮೇಲೆ ಏನು ಅನ್ನಿಸ್ತಿದೆ ನಿಮಗೆ?
ನಾವಿನ್ನ ಬೇರೆ ಕಡೆಯಿಂದ ನಾವಾಗ ನಾವು ಹತ್ತು ರೂಪಾಯಿಗೆ ತಗೊಂಬಂದು ಏನೋ ಯೂಸ್ ಮಾಡಲಿಲ್ಲ, ಎಲ್ಲ ನೀವು.
ನಾನೇನು ಕೊಟ್ಟಿದ್ದೀನೋ ಅಷ್ಟೇ.
ಹ್ಞೂ
ಹ್ಞೂ, ಜಾಸ್ತಿ ಏನು ಎಕ್ಸ್ಪೆನ್ಸು ಮಾಡಿಸ್ತಿಲ್ಲ ನಾನು, ತುಂಬ ಕಡಿಮೆ, ನಲ್ವತ್ತು ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿದೆ, ಅದರಲ್ಲಿ ಇನ್ನೂ ಮಿಕ್ಕಿದೆ ಅಂತಿದ್ದೀರಾ.
ಹ್ಞೂ ಎಕನಾಮಿ.
ಸೊ ಫುಲ್ ಎಕನಾಮಿಕಲ್ಲು. ಯಾಕೆಂದರೆ ನಾವು ಕಾಸ್ಟ್ಲಿ ಕಾಸ್ಟ್ಲಿ ಔಷಧಿಗಳು ಹೇಳೋದು, ಕಾಸ್ಟ್ಲಿ ಕಾಸ್ಟ್ಲಿ ನೋಡಿ ಯಾವ ಗಿಡದಲ್ಲೂ ಏನೋ ಒಂದು ರೋಗ ಇಲ್ಲ, ಒಂದು ಸೀಡೆ ಇಲ್ಲ, ಏನೂ ಇಲ್ಲ.
ಇನ್ನು ಸ್ಪ್ರೇ ಸ್ಪ್ರೇ ಮಾಡೋದು ಐತೆ ಇದೆ. ಒಂದು ತಿಂಗಳಾಗೈತಣ್ಣ ಔಷಧಿ ಹೊಡೆದು.
ಹಾಂ, ಒಂದು ತಿಂಗಳಾಗೈತೆ, ಏನಿಲ್ಲ. ಕರೆಕ್ಟ್ ಟೈಮ್ಗೆ ನೀವು ಮೇಂಟೆನೆನ್ಸ್ ಮಾಡಿದ್ರೆ ಏನೂ ಆಗೋದಿಲ್ಲ. ಏನು ಅನಿಸ್ತು ಸರ್ ನಮ್ಮ ಹತ್ರ ಗಿಡ ತೊಗೊಂಡಿದ್ದು? ನೀವೆಲ್ಲಿ ನೋಡಿದ್ರಿ ಗಿಡ ತೊಗೋಬೇಕು ಅಂತ? ಎಲ್ಲೋ ಬೇರೆ ಕಡೆ ನೋಡಿದ್ರಿ?
ಹೊಸೂರ್ ಹತ್ರ ನೋಡಿ ತಗೊಂಡು.
ಹಾಂ, ಹೊಸೂರದ್ದು ವೀಡಿಯೋ ನೋಡಿ ಅಲ್ಲಿದ್ದು ಚೆನ್ನಾಗಿ ಬರ್ತಿದೆ ಅಂತ ಗೊತ್ತಾಗಿ ತೊಗೊಂಡಿದ್ದು.
ಹ್ಞೂ ತಗೊಂಡಿದ್ದು.
ಹ್ಞೂ ಸರಿ ಸರ್, ತುಂಬ thanks. ಇದೇ ಥರನೇ ನೀಟಾಗಿ ಬೆಳ್ಕೊಂಡು ಹೋಗ್ರಿ. ಈ ಜಾಗ ತುಂಬ ರೋಡ್ ಸೈಡ್ಗೆ ಅಡ್ಜಸೆಂಟ್ ಆಗಿದೆ, ಒಳ್ಳೆ ಜಾಗ. ನೀವು ಎಷ್ಟು ಚೆನ್ನಾಗಿ ಬೆಳಿತೀರೋ ನಮಗೂ ಒಳ್ಳೆ ಹೆಸರು ಬರುತ್ತೆ, ನಿಮಗೂ ಒಳ್ಳೆ ಹೆಸರು ಬರುತ್ತೆ, ಮಾರ್ಕೆಟಿಂಗು ಚೆನ್ನಾಗಾಗುತ್ತೆ. ಸರಿನಾ?
ಇಲ್ಲ ಅಣ್ಣ, ಚೆನ್ನಾಗಿ ಇದು ಮಾಡ್ತೀರಿ.
ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡ್ತಿದ್ದೀರಾ, ಪರವಾಗಿಲ್ಲ. ಅವಾಗ ಹೋಲಿಸ್ಕೊಂಡ್ರೆ ತುಂಬ ಚೆನ್ನಾಗಿದ್ದಾವೆ ಗಿಡ. ನಾಲ್ಕು ತಿಂಗಳಿಗೆ ಎಲ್ಲ ಗಿಡಗಳು ಹೆಂಗಿರಬೇಕೋ ಹಂಗಿದಾವೆ. ಸರಿನಾ? ಪರವಾಗಿಲ್ಲ, ಹಿಂಗೆ ಮೇಂಟೈನ್ ಮಾಡಿ ಅಷ್ಟೇ. ಕಳೆ ಎಲ್ಲ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ನನಗೆ ಗೊತ್ತಾಗುತ್ತೆ ಅದು.
ಇಲ್ಲ ಈ ಈಗ ಇದು ರೆಡಿ ಮಾಡಿಸ್ತಾ ಇದ್ದೀನಿ.
ಬಟ್
ಸೆಂಟ್ರಲ್ ಮಾತ್ರ ಇದು ಹೊಡ್ಕೊಂಡು ಈ ಗಿಡಗಳಲ್ಲಿ ಆಳ್ಬೇಕಿಲ್ಲ.
ಹಾಂ, ಗಿಡದ ಸುತ್ತಲೂ ನೀವು ತೆಗ್ಸಿ ಸಾಕು, ಎಲ್ಲದು ಇದರಲ್ಲೇ ತೆಗಿಬೇಕು ಅಂತ ಇಲ್ಲ, ಗಿಡದ ಸುತ್ತಲೂ ತೆಗ್ಸಿ ಸಾಕು ನೀವು.
ಹ್ಞೂ ಇಲ್ಲ, ಇನ್ನ ಗಿಡ ಸ್ವಲ್ಪ ಇದಾಗ ಗಂಟೆ ಇದರಲ್ಲಿ ತೆಗಿತೀರ ತೆಗಿ.
ಹ್ಞೂ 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 ಹೂವು ಪಿಂದೆಗಳೆಲ್ಲ ಚೆನ್ನಾಗಿ ಬಿಡ್ತಿದಾವ?
ಹ್ಞೂ ನೋಡಿ ಎಲ್ಲ ಬಿಡ್ತಾವೆ.
ಹಾಂ, ಎಲ್ಲದರಲ್ಲೂ ಹೂವು ಪಿಂದೆ ಇದ್ದಾವೆ, ಕಿತ್ತಾಕ್ರಿ.
ಹ್ಞೂ ಎಲ್ಲ ಕೀಳಿಸ್ತಿರ್ಬೇಕು.
ಹಂಗೂ ನಿಮ್ಗೆ ಎಲ್ಲ ಕೀಳ್ಸಿ ಏನು ಮಾಡಿ ಗೊತ್ತಾ, ಯಾವ್ದಾದ್ರು ಚೆನ್ನಾಗಿ ಸ್ಟ್ರಾಂಗಾಗಿ ಸ್ಟೆಮ್ ಎಲ್ಲ ದಪ್ಪ ಆಗಿರ್ತದಲ್ಲ, ಇಂಥದ್ದು ಯಾವ್ದಾದ್ರು ಗಿಡದಲ್ಲಿ ಕೆಳಗಡೆ ಮಕ್ಕೆ ಒಂದೆರಡು ಕಾಯಿ ಬಿಟ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅದೇ ಕೆಳಗಡೆ. ಹ್ಞೂ
ಸರಿನಾ? ಒಂದೆರಡು ಕಾಯಿ ಬಿಟ್ಕೊಳ್ಳಿ.
ಇವಾಗ ಈ ಗಿಡ ಐತಲ್ಲ, ಇದರಲ್ಲಿ ಹೆಂಗೆ ಕಟ್ ಮಾಡ್ಬೇಕಣ್ಣ?
ಹ್ಞೂ ಮಾಡಿ, ಕೆಳಗಡೆದು ಬ್ರಾಂಚ್ ಕಟ್ ಮಾಡೋಕೆ ಹೇಳ್ತೀನಿ.
ಕೆಳಗಡೆ ಪೂರ ಮಾಡಿಬಿಡ್ಬೇಕು ಅದ್ರಲ್ಲಿ ಮಾಡ್ದಂಗೆ.
ಹಾಂ ಹಾಂ ಸಣ್ಣ ಸಣ್ಣವೆಲ್ಲ ಕಿತ್ತಾಕ್ರಿ ಹೇಳ್ತೀನಿ. ಇದನ್ನ ಇಲ್ಲಿ ಕೊಡಿರಿ. ಹಾಂ, ಅಲ್ಲಿ ಕೊಡಿರಿ ಅದನ್ನು.
ಈ ವೈಟ್ ಹತ್ರಕ್ಕ.
ಹಾಂ, ಅಲ್ಲಿ ಕೊಡಿರಿ. ವೈಟ್ ಅಂತಲ್ಲ, ಅದು ಬಲ್ತೈತೆ ಅಂತ ಕಡ್ಡಿ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ
ವೈಟ್ ಅಂತ ಏನಂತ ಏನಿಲ್ಲ, ಎಲ್ಲ ಹೊಡೆದಾಕ್ರಿ ಹಂಗೆ ಹೇಳ್ತೀನಿ.
ಇದನ್ನೇ ನೋಡಿ ಅದು ಬೇಕಾಗಿಲ್ಲ.
ಬೇಡ, ಅದನ್ನು ಬೇಡ, ಈ ಕಡೆ ಆ ಕಡೆ ಹೊಡೀರಿ. ಇವಾಗ ಎಲ್ಲೆಲ್ಲ ಬ್ಲ್ಯಾಕ್ ಆಯ್ತೋ ಅಲ್ಲಲ್ಲಿ ಹೊಡೀರಿ.
ಹ್ಞೂ ಇಲ್ಲಿ.
ಹಾಂ, ಹೊಡೀರಿ ಅಲ್ಲಿ ಹಾಗೆ. ಹ್ಞೂ, ಏನು ಇಲ್ಲ ಅಣ್ಣ, ಎಲ್ಲ ಈಸಿನೇ, ಕಲ್ತ್ಕೋಬೇಕಷ್ಟೇ.
ಹ್ಞೂ ಒಂದು
ಇದ್ರಲ್ಲಿ ಏನೋ ಐತೆ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ನಿಮ್ಗೆ ಗೊತ್ತಾಗಲ್ಲ ಅಂತೇಳಿ ಅವರೇ ಬರೋದು ಅವರೇ ಮಾಡೋದು, ಫುಲ್ ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡಿಬಿಡ್ತಾರೆ.
ಇಷ್ಟೇನಾ? ಹಾಂ ಇಷ್ಟೇ.
ಇಷ್ಟೇನೆ. ಇವಾಗ ಏನಾಗುತ್ತೆ ಗೊತ್ತಾ, ನೆಕ್ಸ್ಟು ಇಲ್ಲಿಂದ ಬ್ರಾಂಚಸ್ ಮೇಲೆ ಹಿಂಗೆ ಬರ್ತವೆ, ಅದರಲ್ಲಿ ಎರಡು, ಇದರಲ್ಲಿ ಎರಡು, ಇದರಲ್ಲಿ ಎರಡು, ಎಲ್ಲದರಲ್ಲೂ ಬಂದು ನಿಂಗೆ ನೆಕ್ಸ್ಟ್ ಬರೋದ್ರೊಳಗೆ ಈ ಐಟು ಫುಲ್ಲು ಒಂಥರ ಛತ್ರಿ ಆಕಾರದಲ್ಲಿ ಗಿಡ ಬರುತ್ತೆ.
ಹ್ಞೂ ಹಾಂ
ಸರಿನಾ? ಸೊ ಮಾಡಿದ್ದೀರಾ, ಪರವಾಗಿಲ್ಲ. ಸ್ಟಾರ್ಟಿಂಗ್ ಪ್ರೂನಿಂಗ್ ನಾನು ಬರೋಕ್ಕಾಗಿರಲಿಲ್ಲ, ಬಂದಿದ್ದರು ಅವತ್ತು ಪ್ರೂನಿಂಗ್ಗೆ ಅದು ಲಾಯಕ್ಕಾಗಿರಲಿಲ್ಲ. ಇವಾಗ ಚೆನ್ನಾಗಿ ಮಾಡಿದ್ದೀರಾ, ತೊಂದರೆ ಇಲ್ಲ. ಸ್ಟೆಮ್ ಎಲ್ಲ ಚೆನ್ನಾಗಿ ಆಗ್ತಾ ಇದ್ದಾವೆ, ನೀರು ಚೆನ್ನಾಗಿ ಕೊಡ್ತಾ ಇದ್ದೀರಾ. ಇದೇ ಥರ ಮೇಂಟೈನ್ ಮಾಡಿ, ಸರಿನಾ?
ನೀರಿಗೇನು ಇನ್ನೂ ಬೇಕಾದ್ರೆ ಇದೆಲ್ಲಾನೇ ಕಳೆ ಬಂದ್ಬಿಡ್ತೈತೆ ಅಂತ ನೀರು ಸರಿ.
ಏನು ಗೊತ್ತಾ ಮೇಯ್ನ್ ನೋಡಿ, ಈ ಕಟ್ ಮಾಡೋದ್ರಿಂದ ಸ್ಟೆಮ್ ಐತಲ್ಲ ಕೆಳಗಡೆದು, ಆ ಸ್ಟೆಮ್ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸ್ಟೆಮ್ ಇದೆಯಲ್ಲ, ನಮಗೆ ಮೇನ್ ಸ್ಟೆಮ್ ಜಾಸ್ತಿ ಚೆನ್ನಾಗಾಗಬೇಕು. ಸ್ಟೆಮ್ ಎಷ್ಟು ದಪ್ಪ ಆಗುತ್ತೋ ಕಾಯಿ ಅಷ್ಟು ಹಿಡಿಯುತ್ತೆ. ಕಾಯಿ ಎಷ್ಟು ಸ್ಟೆಮ್ ಎಷ್ಟು ತಾಕತ್ತಾಗಿರುತ್ತೋ ಕಾಯಿ ಅಷ್ಟು ಹಿಡ್ಕೊಂಡು ನಿಂತ್ಕೊಳತ್ತಿಲ್ಲ ಅಂದ್ರೆ ಮುರಿದೋಗ್ಬಿಡುತ್ತೆ ಕೊಂಬೆ, ಸರಿನಾ?
ಅದೇ ಇದು ಬಿಡು. ಹ್ಞೂ
ಈಗ ಎಲ್ಲ ಗಿಡನೂ ಉದ್ದ ಬಂದಿರೋ ಮಾತ್ರ ಕಟ್ ಮಾಡಿ, ಚಿಕ್ಕ ಚಿಕ್ಕವೆಲ್ಲ ಕಟ್ ಮಾಡೋಕೆ ಹೋಗ್ಬೇಡ್ರಿ, ಸರಿನಾ? ಹ್ಞೂ ಬರೋಣ ಮತ್ತೆ.
ಮನ್ಯಾಗ ಹೋಗ್ಬೋದಾಗಿತ್ತು, ಮನೇಲೆಲ್ಲ ಹೋಗ್ಬೇಕಲ್ಲ.
ಇಲ್ಲಿ ಇಲ್ಲಿ ಪರವಾಗಿಲ್ಲ.
ತುಂಬ ಚೆನ್ನಾಗಿದೆ.
ಸರಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಗಿಡ, ಖುಷಿ ಆಯಿತು, ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಸ್ಟಾರ್ಟಿಂಗ್ ಬಂದಿದ್ದು ಯಾಕಾದರೂ ಕೊಟ್ಟು ಅನ್ನಿಸ್ಬಿಟ್ಟಿತ್ತು ನನಗಂತೂ.
ಹ್ಞೂ ಮೇಂಟೈನ್ ಮಾಡ.
ಯಾಕೆಂದರೆ ಬರೀ ನಾಲ್ಕು ಎಲೆ ಮಾತ್ರ ಇದ್ದು, ನಾವು ಕೊಟ್ಟಾಗ ಹೆಂಗಿತ್ತು ಹಂಗೆ ಇತ್ತು ನೋಡಿ. ಇವಾಗ ಎಷ್ಟು ಕಾಯಿಗಳು ಪಿಂದೆಗಳಾಗಿದೆ ಅಂತ.
ಅವಾಗ ಮೂರು ಕೆ ಮೂರು ಟೈಮು ಏನೋ ಕಿತ್ತವ್ರೆ ಪಿಂದೆಕಾಯಿ ಎಲ್ಲ.
ಹಾಂ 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 ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಿದೆ. ಹಿಂಗೆ ಮೇಂಟೈನ್ ಮಾಡಿ ಸರ್, ಅಷ್ಟೇ, ಇನ್ನೇನಿಲ್ಲ ನಮಗೆ. ನೀವು ಅದನ್ನೇ ಕೊಡೋದು ಗಿಫ್ಟು. ನಾವು ನಿಮ್ಗೆ ಏನು ಬೇಕೋ ಹೇಳಕ್ಕೆ ರೆಡಿ, ಏನು ಕೊಡಬೇಕೋ ಏನು ಕೊಡಬೇಕೋ ಎಲ್ಲ ಪ್ರತಿಯೊಂದು ಹೇಳಕ್ಕೆ ರೆಡಿ. ಗಿಡಗಳು ಚೆನ್ನಾಗಿ ಬೆಳೆಸಿ ನಮ್ಮ ಹೆಸರು ಹಾಳಾಗಬಾರ್ದು ಅಷ್ಟೇ. ಯಾಕಂದರೆ ಗಿಡ ಇಂಥವ್ರು ಕೊಟ್ರಪ್ಪ ಅನ್ನಬಾರ್ದು ನಮಗೆ.
ಏನೋ ಬೇರೆ ಜಾಗ ಆದ್ರೆ ಒಂಥರ ಇದು ಮೈನ್.
ಹ್ಞೂ ಮತ್ತು ಮೇನ್ ರೋಡು ಅಲ್ಲ, ಇರಲಿ, ರೈತರು ಯಾರೂ ಹೊಟ್ಟೆ ಹೊರ್ಕೋಬಾರ್ದು ಅಷ್ಟೇ.
ಹ್ಞೂ
ನಮ್ಮ ಕಡೆಯಿಂದ ಏನೂ ಫಾಲ್ಟ್ ಇಲ್ಲ, ನೀವು ಫಾಲ್ಟ್ ಮಾಡ್ಕೋಬೇಡಿ, ಸರಿನಾ?
ಸರಿ. ಇವ್ರದ್ದು ಕೊಳಗಂಡ ಅದೇ ಕನಕಪುರ ಟೌನ್ ಅವ್ರದ್ದು ಇನ್ನೂ ಚೆನ್ನಾಗೈತಾ?
ಇದೇ ರೀತಿ. ಹಾಂ ಇಲ್ಲ ಸರ್, ಅವ್ರದ್ದು ಹೆಚ್ಚು ಕಮ್ಮಿ ಹೆಂಗಿದೆ ರಾಮ್ ಸರ್, ನೀವು ನೋಡಿದ್ರಲ್ಲ ನೀವೇ, ಹೆಚ್ಚು ಕಮ್ಮಿ ಇದೇ ಥರ ಇದೆ, ತುಂಬ ಚೆನ್ನಾಗಿದೆ.
ಅವ್ರದ್ದು ಹೆಚ್ಚು ಕಮ್ಮಿ ಇದೇ ಥರ ಇದೆ. ಅವ್ರದ್ದು ಆರು ತಿಂಗಳಾಗಿದೆ, ಐದು ತಿಂಗಳಾಗಿದೆ, ಹೆಚ್ಚು ಕಮ್ಮಿ ಅವ್ರದ್ದು
ಹಾಂ
ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ತೈವಾನ್ ಲೈಟ್ ಪಿಂಕ್ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ.
ಇದೇ ಥರ ಇದೆ.
ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಇದೊಂದು ಗಿಡ ಚೆನ್ನಾಗಿ ನೋಡಿ ಹೆಂಗೆ ಇದಾಗೈತೆ.
ಯಾವ್ದು ಸರ್? ಎಲ್ಲವೂ ಹಂಗೆ ಬರ್ತಾವೆ, ಕಟ್ ಮಾಡ್ಬೇಕಷ್ಟೇ. ನೋಡಿ ಎಕ್ಸಲೆಂಟ್ ಆಗಿದೆ, ಕಟ್ ಮಾಡ್ಬೇಕಷ್ಟೇ ಚೆನ್ನಾಗಿ. ನೋಡಿ ಆಲ್ರೆಡಿ ಎಲ್ಲ ಒಂದು ಮೂರು ಅಡಿ ನಾಲ್ಕು ಅಡಿ ಬಂದ್ಬಿಟ್ಟಿದ್ದಾವೆ.